ಏನಲೇ ಬರೇ ಊರ್ ಊರು ತಿರುಗುದ ಆತಲ್ಲೋ ನಿನ್ನ ಹಿರದಾಳ. ಆಡು ಉಪವಾಸ ಬಿದ್ದಾವ, ಮೇವು ತರಾಕ ಗೊತ್ತಾಕತೆ ಇಲ್ಲೋಲೆ ನಿನಗ? ಆ ನಿನ ಬದಮಾಸ್ ಹಡ್ಸಿ ಗಂಡ ಹೋದಂದ ಹ್ಮ್ ನಾ ಏನ್ ಊರ್ ತಿರ್ಗಾಕ ಹೋಗಿರ್ಕಿಲ್ಲಪ್ಪ, ಕೆಲ್ಸ ಇತ್ತ. ಆತ ಆತ ಇರ್ಬಾಲ್ದಕ ಆ ಬಾಜು ಮನಿ ಭಾಗ್ಯನ್ ಕಡೆ ಹೋಗಟ ಹಸಿ ಹುಲ್ ಇಸ್ಕೊಂಡ್ ಬರೋಗ ಮುಂಜಾನೆ ತಂದು ಕೊಟ್ರಾತ. ನಿನ್ನ ಹಿರದಾಳ ಬರೀ ಅಡ್ಡಾಡ್ದಾತ. ಆತಲ್ಪ ಕೆಲಸಿಲ್ಲ ಬಗಸಿಲ್ಲ. ಹ್ಮ್ ಏನ್ ಹುಡುಗರ ಈಗಿನ ಕಾಲದ್ದು.
ಏನ್ ಮಾಡಾಕತ್ತಿಪ್ಪ ಗಂಗಪ್ಪ, ಕುಂತೇನ? ಎಲ್ ಕಳ್ಸಿದೆ ನಿನ್ ಮಗನ?
ಬಾರ್ಪಾ ದುರ್ಗಪ್ಪ, ಬಾಲ್ಸಕ್ ಬಂದೆಲ್ಲೋ. ತಗೋ ಕುಂಡ್ರ, ಕುಂಡ್ರಪ್ಪ ಕುಂಡ್ರ. ಏನ್ ನನ್ನ ಮಗಂದ ಏನ ಕೇಳತಿ ತಗೋ ಮಾರಾಯ. ಆಡ ಉಪವಾಸ ಬಿದ್ದಾವ, ಮುಂಜಾನೆಯಿಂದ ಮೇವು ತಗೊಂಡ ಬಂದ್ರ ಹರ್ಗ್ಯಾಡಕ್ ಹೋಗ್ಯಾನ. ಅದಕ್ಕ ಬಾಜು ಮನಿ ಬಾಗವನ ಕಡೆ ಹಸಿ ಹುಲ್ಲು ತರ ಕಳ್ಸೇನಿ ಮಾರಾಯ.
ಅವನ್ಯಾಕ ಕರ್ಸಿದ ಮಾರಾಯ, ತೊದಲ್ ಹಡ್ಸಿ ಗಂಡ ಅದಾನವ.
ಅಯ್ಯ ದುರ್ಗಪ್ಪ, ನನಗೂ ನೆನಪ ಆಗಲಿ ನೋಡದ್ರ ನನ್ನ ಹಾಲ್ದಾಗ.
ಹಬ್ಬ ಮರ ಏನ್ ಹೋಗತ್ತ.
ಹಸಿ ಹುಲ್ಲು ಕೇಳು ಬದ್ಲಲ್ಲಿ ಹೋಗಿ ಏನ್ ಕೇಳ್ತಾನೋ ಸರಿ ಓಯಪ್ಪ ಮೊದಲ ಮತ್ತ ಏನಾರ ಬಡಿಸಿ ಗಿಡಿಸಾನ ಹಿಡ್ದು.
ಹ್ಮ್.
ಏ ಅಯ್ಯೋ ಅದ್ಲೇ. ಹಾಡು ಏನೋ ಮಾರಾಯ ಬಾಗವನ ಮನಿಗೆ.
ತೋ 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 ಚಲೋ ಆತಪ್ಪ ಇದ.
ಲೇ ಬಾರೋಲೇ.